ನಮ್ಮ ಜಾಣ್ಮೆ ನಮ್ಮ ಸುಂದರ ಜೀವನದಲ್ಲಿದೆ. Instagram, YouTube, WhatsApp, Twitter, Facebook ನಂತರ ಸಾಮಾಜಿಕ ಜಾಲತಾಣದಿಂದ ದುರ್ಬಳಕೆ ಮತ್ತು ಅತಿಯಾಗಿ ಬಳಕೆ ಮಾಡುವುದರಿಂದ ಸ್ವಾಸ್ಥ್ಯಕ್ಕೆ ಹಾನಿಕರ.
ಮಾಧ್ಯಮದಲ್ಲಿ ಕಂಡುಬರುವ ಕೆಲವು ಆಕರ್ಷಕ ಜಾಹೀರಾತುಗಳಲ್ಲಿ ಅಪಾಯಕಾರಿ ಕೂಡ ಆಗಿರುತ್ತವೆ. ಮೊಬೈಲ್ನಲ್ಲಿ ಆಡುವುದಕ್ಕಿಂತ ಮೈದಾನದಲ್ಲಿ ಆಡುವುದೇ ಉತ್ತಮ.
ಯಾಕೆ ನನ್ನ ಪ್ರತಿಮಾ ಶಾಲೆಗೆ ಬರ್ತಿಲ್ಲ? ಯಾಕೆ ಹೇಳು, ನಾನು ನಿನ್ನ ಫ್ರೆಂಡ್ ತಾನೇ?
ಇಲ್ಲ, ಏನಿಲ್ಲ.
ಯಾಕೆ ಹೇಳು?
ಇಲ್ಲ, ಏನಿಲ್ಲ.
ಹೇಳು, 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 ಏನಾಯ್ತು? ನಾನು ನಿನ್ನ ಬೆಸ್ಟ್ ಫ್ರೆಂಡ್ ತಾನು, ಹೇಳು. ನನ್ನ ಹತ್ರ ಹೇಳಲ್ವಾ?
ಇಲ್ಲ, ಏನೂ ಇಲ್ಲ ಸರ್. ಈಗ ಏನಾಯಿತು ಗೊತ್ತಾ? ನಾನು ಮೊನ್ನೆ ಸ್ಕೂಲಿಗೆ ಫಂಕ್ಷನ್ ಹತ್ರ, ಸ್ಕೂಲಿನಲ್ಲಿ ಫಂಕ್ಷನ್ ಇತ್ತು, ಅಲ್ಲಿ ಹೋಗಿದ್ದೆ. ಯಾರೋ ನನ್ನ ಫೋಟೋ ಹೊಡೆದು ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ. ಇದು ನಮ್ಮ ಅಪ್ಪ ಅಮ್ಮ ಗೊತ್ತಾಯಿದ್ರೆ ನನಗೆ ಸ್ಕೂಲೇ ಬಿಡಿಸ್ಬಿಡ್ತಾರೆ.
ಏ ಹೌದಾ? ನನಗೆ ಗೊತ್ತಿರ್ಲಿಲ್ವಲ್ಲ. ಏನು ಮಾಡೋದೆ ಈಗ?
ಯಾಕೆ ನಮ್ಮ ಮಗಳು ಸುಮ್ಮನೆ ಸುಮ್ಮನೆ ಕೂತ್ಕೊಂಡಿರ್ತಾಳ? ಯಾಕೋ ಒಂದು ವಾರದಿಂದ ಚೆನ್ನಾಗಿಲ್ಲ. ಶಾಲೆಯಲ್ಲಿ ಏನಾದ್ರು ನಡೆದಿತ್ತಾ?
ಇಲ್ಲ ಅಂಕಲ್, ನನಗೇನು ಗೊತ್ತಿಲ್ಲ ಅಂಕಲ್.
ನಿನಗೇನಾದ್ರು ಗೊತ್ತಿದ್ರೆ ಹೇಳು, ನಾವೇನಾದ್ರು ಮಾಡ್ತೀವಿ.
ಇಲ್ಲ ಅಂಕಲ್, ನನಗೆ ಗೊತ್ತಿಲ್ಲ. ನಾನು ಹೋಗ್ಬೇಕು.
ಏನು ಬೇಜಾರಿದೆಯಾ? ಶಾಲೆಯಲ್ಲಿ ಏನಾದರೂ ನಡೀತಾ? ಇಲ್ಲ ಅಂಕಲ್. ನಾನು ಅಂಕಲ್ಗೆ ಏನು ಹೇಳಲ್ಲ, ಹೇಳು. ಇಲ್ಲ ಅಂಕಲ್.
ಯಾಕೋ ನಮ್ಮ ಮಗಳು ದಿನೇ ದಿನೇ ಸೈಲೆಂಟ್ ಆಗ್ತಿದ್ದಾಳೆ, ಏನಂತ ಗೊತ್ತಾಯ್ತಾ?
ನಾನು ಅವ್ರ ಫ್ರೆಂಡಿಗೂ ಕೇಳಿದೆ, ಅವಳು ಏನೂ ಮಾತಾಡ್ತಿಲ್ಲ. ಇವಳಿಗೆ ಹೇಳಿದ್ರೆ ಇವಳು ಏನೂ ಹೇಳ್ತಿಲ್ಲ. ಒಂದ್ಸತಿ ಡಾಕ್ಟ್ರಿಗಾದರೂ ಕರ್ಕೊಂಡೋಗಿ ಏನಾದರೂ ಇದ್ದರೆ ಫೋನ್ ಮಾಡೋಣ, ಫೋನ್ ಮಾಡಿ ನೋಡು.
ನೀವೇನಾಗ್ಬೇಕು ಇವರಿಗೆ?
ಇವಳು ನಮ್ಮ ಮಗಳು ಸರ್. ಇವಳು ಒಂದು ವಾರದಿಂದ ಏನೂ ಮಾತಾಡ್ತಾನೂ ಇಲ್ಲ, ನಮ್ಮ ಜೊತೆಗೂ ಮಾತಾಡ್ತಿಲ್ಲ, ಶಾಲೆಗೂ ಹೋಗ್ತಿಲ್ಲ. ಏನಾಯಿತು ಸ್ವಲ್ಪ ಕೇಳಿ.
ಯಾಕಮ್ಮ, ಏನಾಯ್ತು? ಏನಮ್ಮ ನಿನ್ನ ಹೆಸರು? ನಿಮ್ಮ ಅಪ್ಪಾಜಿ ಹೆಸರು?
ಮಹೇಶ್ ಸುರಿ ಮಹೇಶ್.
ನಿಮ್ಮ ಅಮ್ಮನ ಹೆಸರು?
ಜ್ಯೋತಿ ಸರ್.
ಶಾಲೆಯಲ್ಲಿ ಏನಾದರೂ ನಡೆದಿತ್ತಾ?
ಏನಿಲ್ಲ ಸರ್.
ನಮ್ಮ ಹತ್ರ ಮುಚ್ಚಿಟ್ಕೊಂಬೇಡ, ಹೇಳು.
ಸರ್, ನಾನು ಇಲ್ಲಿ ಶಾಲೆಯಲ್ಲಿ ಫಂಕ್ಷನ್ ಇತ್ತಂತ ಹೋಗಿದ್ದೆ ಸರ್. ಯಾರೋ ನನ್ನ ಫೋಟೋ ಹೊಡೆದು ಫೇಸ್ಬುಕ್ನಲ್ಲಿ ಅಪ್ಲೋಡ್ ಮಾಡಿಬಿಟ್ಟಿದ್ದಾರೆ ಸರ್.
ಇಷ್ಟೇ ಏನಮ್ಮ, ಇಷ್ಟಕ್ಕೆ ಹಿಂಗೆಲ್ಲ ಮಾಡ್ತಾರ? ಇಂಥದ್ದೇನಿದ್ರು ಮುಚ್ಚಿಟ್ಕೊಂಬೇಡಿ, ಬೇಗ ನಿಮ್ಮಪ್ಪ ನಿಮ್ಮಮ್ಮಗೆ ಹೇಳ್ರಿ. ಸರಿ ಆಯಿತು, ನೀವು ಹೊರಗೆ.
ಏನಾಯಿತು ಡಾಕ್ಟ್ರೆ? ನಮ್ಮ ಮಗಳ ಸಮಸ್ಯೆ ಏನಂತ ಅದು ಗೊತ್ತಾಯ್ತಾ?
ನಿಮ್ಮ ಮಗಳಿಗೆ ಏನಾಗಿಲ್ಲ. ಸ್ಕೂಲಲ್ಲಿ ಫಂಕ್ಷನ್ ಇತ್ತು, ಯಾರೋ ಫೋಟೋ ತಂದು ಫೇಸ್ಬುಕ್ಕಿಗೆ ಅಪ್ಲೋಡ್ ಮಾಡಿದ್ದಾರೆ. ಅದಕ್ಕೆ ನಿನ್ನ ಮಗಳು ಸ್ಕೂಲಿಗೆ ಹೋಗ್ತಿಲ್ಲ, ಯಾರ ಜೊತೆನೂ ಸೇರ್ತಿಲ್ಲ ಅಷ್ಟೇ.
ಹೌದು.
ಅವ್ರಿಗೇನಾಗಿಲ್ಲ. ಈ ಥರ ಮಾಹಿತಿ ಬಂದರೆ ಏನಾದರೂ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ.
ಸರಿ ಸರ್.
ನಮ್ಮ ಮಗಳಿಗೆ ಹಿಂಗೆ ಇನ್ಸ್ಟಾಗ್ರಾಮಲ್ಲಿ ಯಾರೋ ಫೋಟೋನ ತೆಗೆದು ಇನ್ಸ್ಟಾಗ್ರಾಮ್ಗೆ ಹಾಕ್ಬಿಟ್ಟಿದ್ದಾರೆ. ನನ್ನ ಮಗಳು 10 ದಿವಸದಿಂದ ಹೋಗೇ ಇರಲಿಲ್ಲ. ಹಂಗಾಗಿ ಡಾಕ್ಟರ್ ಹತ್ರ ಹೋಗಿದ್ದಕ್ಕೆ ಈ ಥರ ಹೇಳಿದ್ರು. ಹಂಗಾಗಿ ನಿಮಗೆ ಬಂದು ಹೇಳ್ತಾ ಇದ್ದೀವಿ, ಅವ್ರು ಯಾರು ಅಂತ ಸ್ವಲ್ಪ ಕಂಡುಹಿಡೀರಿ ಸರ್.
Okay. Instagram, WhatsApp, Facebook.
ನೋಡಿ ವೀಕ್ಷಕರೇ, ವಾಟ್ಸಪ್, ಫೇಸ್ಬುಕ್ ಏನಾದರೂ ಹಿಂಗೆ ಕೆಟ್ಟದಾಗೆ ಫೋಟೋ ಹಾಕ್ಬಿಟ್ರೆ ನಾನು ತಿಳಿಸಿ ನಾವು ಇದಕ್ಕೆ. ಅಪ್ಪ ಅಪ್ಪ ಅಪ್ಪ, ಸ್ಕೂಲ್ ಬಿಟ್ಟು ನಾನು ಬಂದೆ.
ಕೈಕಾಲು ಮಕ ತಕೊಂಬೋಗು.
ಅಪ್ಪ, ಫೋನ್ ಕೊಡಪ್ಪ.
ನಿನಗೆ ಫೋನ್ ಯಾಕೆ ಬೇಕು? ಮೊದಲು ಕೈಕಾಲು.
ಅಪ್ಪ, ಪ್ಲೀಸ್ ಕೊಡಪ್ಪ.
ಯಾಕೆ ನಿನಗೆ ಫೋನು?
ಬೇಗ ಕೊಡಪ್ಪ.
ತಗೋ, 5 ನಿಮಿಷ ಇಲ್ಲೇ ಹೋಗ್ಬರ್ತೀನಿ, ಜಾಸ್ತಿ ಹತ್ರ ನೋಡ್ಕೊಳ.
ಹ್ಞೂ. ಅಯ್ಯ, ಅಪ್ಪ ಮೊಬೈಲಾಗ 1 ಲಕ್ಷ ಇದು ಬಂದೈತೆ. ತಡಿ, ಆಧಾರ್ ಕಾರ್ಡ್. ಅದಕ್ಕೆ ಏನೇನು ಬೇಕು? ಆಧಾರ್ ಕಾರ್ಡ್, ಪಾಸ್ಬುಕ್ ಎಲ್ಲ. ಆಧಾರ್ ಕಾರ್ಡ್ ಕೊಡಮ್ಮ.
ಏನಕ್ಕೋ ನಿನ್ಗೆ ಆಧಾರ್ ಕಾರ್ಡು?
ಅಮ್ಮ, ಕೊಡಮ್ಮ, ಬೇಕು.
ಸರಿ ತಗೋ.
ಅಯ್ಯ, ಆಧಾರ್ ಕಾರ್ಡ್. ಅಯ್ಯ, ಇವಾಗ ನಮ್ಮ ಅಪ್ಪಗೆ 1 ಲಕ್ಷ ಲಾಟ್ರಿ ಹೊಡಿತತೆ.
ಏನು ಮಾಡ್ತಿದೀಯೋ? ಅಪ್ಪನ ಮೊಬೈಲ್ ಇಟ್ಕೊಂಡು ಆಧಾರ್ ಕಾರ್ಡ್ ಹಿಡ್ಕೊಂಡ್ಬಿಟ್ಟಿದೀಯಾ?
ಏನು ಇಲ್ಲ ಅಕ್ಕ.
ಬಾ, ಟ್ಯೂಷನ್ಗೆ ಹೋಗೋಣ.
ಅಕ್ಕ, ಏನ್ ಗೊತ್ತಾ? ಇವಾಗ ನಮ್ಮ ಅಪ್ಪ ಮೊಬೈಲ್ಗೆ 1 ಲಕ್ಷ ದುಡ್ಡು ಬರ್ತತೆ.
ಆಗ್ಲಿ ಬಾ, ನಾವು ಟ್ಯೂಷನ್ಗೆ ಹೋಗೋಣ. ಹಾ, ಮೊಬೈಲಲ್ಲಿ 50,000 ಯಾರೋ ಬಿಡಿಸ್ಕೊಂಡಿದ್ದಾರೆ.
ಅದು ಅಲ್ಲಿ.
ಏನೇ?
ಏನು?
ಮೊಬೈಲಲ್ಲಿ 50,000 ಹೋಗಿರೋದು ಮೆಸೇಜ್ ಬಂದೈತೆ.
ಎಲ್ಲರೂ ಮೊಬೈಲ್ ಹಿಡ್ಕೊಂಡು ಆಧಾರ್ ಕಾರ್ಡು, ಪಾನ್ ಕಾರ್ಡು ಅವೆಲ್ಲ ಕೇಳ್ತಾ ಇದ್ದ. ಅಲ್ಲಿದೆ ತಗೋ ಹೋಗು ಅಂತ ಅಂದರೆ ಅವನೇ ಏನೋ ಮಾಡಿರ್ಬೇಕು.
ಸರಿಯೋ ದೇವ, 50,000 ನಮ್ ಸುಮ್ಮನೆ ಹೋಯ್ತಲ್ಲ.
ಅಪ್ಪ ಅಪ್ಪ, 1 ಲಕ್ಷ ದುಡ್ಡು ಬಂತ?
ಎಲ್ಲಿ ಬಂದೈತೆ? ಒಂದ್ 50,000 ಕಟ್ಟಾಗೈತೆ. ಏನ್ ಮಾಡ್ದು?
ಅಪ್ಪ, ನಿನ್ನ ಅಕೌಂಟ್ ನಿನ್ ಇದ್ರ ಮೆಸೇಜ್ ಬಂದಿತ್ತು, 1 ಲಕ್ಷ ಬರ್ತದಂತ ಬಂತಾ?
ಇಲ್ಲ, 50,000 ಹೋಗೈತೆ. ಮನೆಗೆ ಬಾಡಿಗೆ ಇದ್ದಿದ್ದಲ್ಲ.
ಇನ್ನೊಂದ್ಸತಿ ಫೋನ್ ಮೊಬೈಲ್ ಮುಟ್ತೀಯ ನೀನು?
ಇಲ್ಲಮ್ಮ.
ನಿನಗೇನಾದ್ರೂ ಬೇಕಂದ್ರೆ ನಿನ್ನ ಅಥವಾ ನನ್ನನ್ನು ಕೇಳ್ಬಿಟ್ಟು ತಗೋಬೇಕು, ಆಯ್ತಾ? ಈ ಥರ ಇನ್ಮೇಲಿಂದ ತುಂಬ ದುಡ್ಡುಗಳು ಈ ಥರ ಫೇಕಿಂದ ಬರ್ತಾ ಇದ್ದಾವೆ, ಸರಿನಾ?
ಹ್ಞೂನಮ್ಮ. ಹ್ಞೂನಮ್ಮ, ಹ್ಞೂನಮ್ಮ.
ಏನು ಮಾಡೋದು ರೀ, 50,000 ರೂಪಾಯಿ ಹೋಗ್ಬಿಡ್ತಲ್ಲ.
ಆಗಲ್ಲ.
ಬ್ಯಾಂಕ್ ಮ್ಯಾನೇಜರ್ ಹೇಳು.
ಸರಿ, ನಮ್ಮ ಅಕೌಂಟ್ನಲ್ಲಿ 50,000 ಹೋಗೈತೆ, ಏನಾದ್ರೂ ಗೊತ್ತಾ?
ಹಾಂ, ನಿಮ್ಮ ಅಕೌಂಟ್ ನಂಬರ್ ಹೇಳ್ರಿ.
123456789 0.
ತರ್ರಿ, ನೋಡ್ತೀವಿ. ಕಟ್ಟಾಗಿದೆ.
ಯಾಕೆ ಗೊತ್ತಾಯ್ತಾ?
ಹಾಂ, ನಮಗೇನು ಗೊತ್ತಿಲ್ಲ.
ಯಾಕಂತ?
ನೀವೇ ಸೈಬರ್ಗಳು ಸುಳ್ಳು ಸುಳ್ಳು ಮೆಸೇಜ್ಗಳು ಬರ್ತಾ ಇರ್ತವೆ ಅಂಥವಕ್ಕೆ ನೀವೇನು ಕೊಡಬಾರ್ದು.
ಹೇಗೆ ಕುಶಲನ ತಂದೆ ಹಣವನ್ನು ಕಳೆದುಕೊಂಡ್ರು ಅಂತ ನೀವು ಸಹ ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಸುತ್ತಮುತ್ತಲಿನ ಯಾರಿಗಾದರೂ ಫೇಕ್ ಮೆಸೇಜ್ ಬಂದರೆ ಕೂಡಲೇ ಯಾವುದೇ ಮಾಹಿತಿಯನ್ನು ನೀಡಬೇಡಿ. ಹಾಗೇನಾದರೂ ಬ್ಯಾಂಕಿನಿಂದ ಬಂದರೆ ಬ್ಯಾಂಕಿಗೆ ಹೋಗಿ ವಿವರಿಸಿ.
ಅಮ್ಮ, ಮೊಬೈಲ್ ಕೊಡಮ್ಮ.
ಕೊಡಲ್ಲ ನಿನಗೆ. ಮೊಬೈಲ್ ನೋಡೋದ್ರಿಂದ ತುಂಬ ಜನಗಳು ಹಾಳಾಗ್ತಿದ್ದಾರೆ.
ಏನಾಗಲ್ಲ ಕೊಡು.
ಇಲ್ಲ, ಕೊಡಲ್ಲ.
ನೀನ್ ಮೊಬೈಲ್ ಕೊಡ್ಲಿಲ್ಲ ಅಂದ್ರೆ ನಾನು ಊಟನೂ ಮಾಡಲ್ಲ ಹೋಗು, ಹೋಮ್ವರ್ಕ್ ಮಾಡಲ್ಲ ಹೋಗು.
ಸರಿ, ಆಯ್ತು ತಗೊಳಪ್ಪ, 5 ನಿಮಿಷ ನೋಡ್ಕೊಂಡು ಕೊಟ್ಟು ತಗೊಂಬ.
ಇಲ್ಲ, ಹೊಡಿಯ ಹೊಡಿಯ.
ನೀನು
ಲೇ ಬಂದ ನೋಡ, ಬಂದ ನೋಡ.
ಹೊಡಿಯ.
ಹೊಡಿ ಹೊಡಿ ಅಂತ.
ಹೊಡಿಯ ಹೊಡಿಯ.
ಹೊಡಿಯಲೆ, ಹೊಡಿಯಲೆ, ಹೊಡಿಯಲೆ ಕುಶಲ.
ಹೊಡಿ ಹೊಡಿ.
ಹೊಡಿ ಹೊಡಿ.
ಹೊಡಿ ಹೊಡಿ.
ಹೊಡಿ ಹೊಡಿ.
ಕಷ್ಟ ಮಾಡಲಿ ಅರುಣ, ಕಷ್ಟ ಮಾಡು.
ಕಷ್ಟ ಮಾಡಲೆ ಕುಶಲ, ಕಷ್ಟ ಮಾಡು ಕುಶಲ.
ಹ್ಞೂ, ಬರ್ತೀನಿ ಬರ್ತೀನಿ ಅಕೌಂಟಾಗೆ.
ಕುಶಾಲ, ಮೊಬೈಲ್ ಮುಟ್ಬೇಡ. ನೋಡಲ್ಲಿ ಅವ್ನು ಹೆಂಗ್ ಆಗೋಗಿದ್ದಾನೆ. ಅವನು ಸುಮ್ಮನೆ ಅವನು ಒಬ್ಬೊಬ್ಬನೇ ಮಾತಾಡ್ತಿದ್ದಾನೆ, ಒಬ್ಬೊಬ್ಬನೇ ತಲೆ ಕೆಡ್ಕೊಂಡು ಸ್ವಲ್ಪ ಹುಚ್ಚ ಥರ ಆಗೋಗಿದ್ದಾನೆ. ನೀನು ಅದೇ ಥರ ಆಗ್ಬೇಕು ಅನ್ಕೊಂಡಿದ್ಯಾ?
ಇಲ್ಲ ಅಮ್ಮ.
ಮತ್ತೆ ಹೋಮ್ವರ್ಕ್ ಮಾಡು. ಈ ಥರ ಮಾಡೋದ್ರಿಂದ ಕೈಯಿಂದ ಎಲ್ಲ ಹೋಗ್ ಕಣ್ಣು ಮೊಬೈಲ್ ನೋಡೋದ್ರಿಂದ ಕಣ್ಣು ನೋಡು ಅವ್ನಿಗೆ ಹೆಂಗಾಗಿದೆ. ಅರುಣ ಮೊಬೈಲ್ ನೋಡಿ ನೋಡಿ ಗೇಮ್ ಮಾಡಿ ಅವನೇ ಅವ್ನ ಪಾಡಿಗೆ ಅವ್ನು ಮಾತಾಡ್ತಾನೆ, ಅವ್ನ ಪಾಡಿಗೆ ಅವ್ನು ಗೇಮ್ ಆಡ್ತಾನೆ. ಈ ಥರ ಎಲ್ಲ ನೀನು ಆಗ್ಬೇಕಾ?
ಇಲ್ಲ ಅಮ್ಮ.
ಹಂಗಾದ್ರೆ ಹೋಮ್ವರ್ಕ್ ಬರ್ಕೊಂಡು ಸ್ಕೂಲಿಗೆ ಹೋಗಿ ಊಟ ಮಾಡಬೇಕು, ಆಯ್ತಾ?
ಹ್ಞೂ.
ಇವತ್ತಿನ ಪಾಠ ಎಲ್ಲರಿಗೂ ಅರ್ಥ ಆಯ್ತಲ್ಲ? ಸರಿ, ಇವತ್ತು ಹೋಮ್ವರ್ಕ್ ಏನಂದ್ರೆ ಜೇನು ಹುಳದ ಬಗ್ಗೆ ನೀವೆಲ್ಲ ನಾಳೆ ನನಗೆ ತಿಳ್ಕೊಂಬಂದು ಹೋಮ್ವರ್ಕ್ ತೋರಿಸ್ಬೇಕು, ಸರಿನಾ? ಸರಿ.
ಅಪ್ಪ, ಈ ಜೇನುಹುಳದ ಬಗ್ಗೆ ಮಿಸ್ ಅಪ್ಪ ಸ್ಕೂಲ್ ಬಿಟ್ಟು ಅಪ್ಪ ಇವತ್ತು ಸ್ಕೂಲಾಗೆ ಮಿಸ್ಸು ಜೇನುಹುಳದ ಬಗ್ಗೆ ಬರೆಯೋಕ್ಕೆಲ್ಲ ಹೇಳ್ಕೊಡಪ್ಪ ಒಂದು ಸ್ವಲ್ಪ.
ನನ್ನಲ್ಲಿ ಲ್ಯಾಪ್ಟಾಪಲ್ಲಿ ಬ್ಯುಸಿ ಇದ್ದೀನಿ, ನಿಮ್ಮ ಅಮ್ಮನ ಹತ್ರ ಕೇಳು.
ಹ್ಞೂನಪ್ಪ. ಅಮ್ಮ ಅಮ್ಮ, ಒಂದು ಸ್ವಲ್ಪ ಜೇನುಹುಳದ ಬಗ್ಗೆ ಬರ್ಕೊಂಬರಕ್ಕೆ ಏನಾರು ಹೇಳ್ಕೊಡಮ್ಮ.
ನಾನು ಅಡುಗೆ ರೂಮ್ನಲ್ಲಿ ಬ್ಯುಸಿ ಇದ್ದೀನಿ, ನಿನ್ನ ತಾತ ಕೇಳು.
ತಾತ ತಾತ, ಒಂದು ಸ್ವಲ್ಪ ಹೇಳ್ಕೊಡು ತಾತ ಜೇನುಹುಳದ ಬಗ್ಗೆ ಬರ್ಕೊಂಡು.
ನಾನು ಫೋನಲ್ಲಿ ಬಿಸಿ ಇದ್ದೀನಿ, ನೀನು ನಿಮ್ಮ ಅಜ್ಜಿನ ಕೇಳು.
ಅಜ್ಜಿ ಅಜ್ಜಿ, ಒಂದು ಸ್ವಲ್ಪ ಹೇಳ್ಕೊಡಜ್ಜಿ ಜೇನುಹುಳದ ಬಗ್ಗೆ ಬರ್ಕೊಂಬರ್ಬೇಕಂತ.
ಏ ಹೋಗೋ, ನಾನು ಪುಟ್ಟಕ್ಕನ ಸೀರಿಯಲ್ ಬಂದತ್ತೆ, ಅದು ಮುಗಿದ್ಮೇಲೆ ಬೇಕಿದ್ರೆ ಹೇಳ್ಕೊಡ್ತೀನಿ.
ಅಪ್ಪ
ಯಾಕೆ ಪುಟ್ಟ ಅಳ್ತದಿ?
ಅಪ್ಪ ನೋಡಿದ್ರೆ ಲ್ಯಾಪ್ಟಾಪ್ ಬಿಸಿ ಇದ್ದಾರೆ, ಅಜ್ಜ ನೋಡಿದ್ರೆ ಮೊಬೈಲ್ ಬಿಸಿ ಇದ್ದಾರೆ, ಅಮ್ಮ ನೋಡಿದ್ರೆ ಅಡುಗೆ ಮಾಡೋದ್ರ ಬಿಸಿ, ಅಜ್ಜಿ ಇದ್ರೆ ಪುಟ್ಟಕ್ಕನ್ ಸೀರಿಯಲ್ ನೋಡ್ಕೊಂತ. ಯಾರ ಜೊತೆ ಎಲ್ಲಿ ಯಾರ ಜೊತೆ ಇದು
ಏನು?
ಏ.
ಅಳ್ತದಿ? ಏನು ಇಲ್ಲ.
ಯಾಕೆ ಪುಟ್ಟ ಅಳ್ತದಿ ಹೇಳು. ಯಾಕೆ ಪುಟ್ಟ ಅಳ್ತದಿ?
ಎದಕ್ಕಿಲ್ಲ.
ಯಾಕೆ ಪುಟ್ಟ ಅಳ್ತದಿ ಹೇಳು. ಶಾಲೆಗೆ ಹೋಗಿಲ್ಲ?
ನನಗೆ ಜೇನುಹುಳದ ಬಗ್ಗೆ ಬರ್ಕೊಂಬರಕ್ಕೆ ಅಮ್ಮ ನೋಡಿದ್ರೆ ಯಾರ್ಯಾರು ಹೇಳ್ಕೊಡಕ್ಕೆ.
ಬನ್ನಿ, ಮಿಸ್ ಅಂತ ಹೋಗಂಬ. ನಾ ಬರಲ್ಲ ಬನ್ನಿ.
ಕುಶಾಲ, ಯಾಕಪ್ಪ ಅಳ್ತಿದ್ಯಾ? ಯಾಕೆ ಅಳ್ತಿದ್ಯಾ ಕುಶಾಲ? ಇವರು ಯಾರು? ಇವರು ನಿಮ್ಮ ಪೇರೆಂಟ್ಸಾ?
ಇಲ್ಲ.
ಮತ್ತೆ ಇವ್ರೇನಕ್ಕೆ ನಿನ್ ಜೊತೆಗೆ ಬಂದಿದ್ದಾರೆ?
ಅಲ್ಲಿ
ಅಲ್ಲಿ ಪಾರ್ಕ್ನಲ್ಲಿ ಅಳ್ತಾ ಕುಂತಿದ್ದ, ಕರ್ಕೊಂಬಂದೆ.
ಸರಿ, ಅವ್ರ ಪೇರೆಂಟ್ಸಿಗೆ ಫೋನ್ ಮಾಡಿ. ನೀವು ಇನ್ನು ಹೊರಡಿ. ನೀವಿನ್ನೂ ಇಷ್ಟಕ್ಕೊಂದು ಜನ ಇದ್ದು ಆ ಹುಡುಗನಿಗೆ ಒಂದು ಜೇನುಹುಳದ ಬಗ್ಗೆ ಹೇಳ್ಕೊಡಕ್ಕಾಗಲ್ವ ನಿಮಗೆ? ಮೊಬೈಲು, TV, laptop ಇದ್ರೊಳಗೆ ಕಳೆದ್ಬಿಡ್ತೀರಲ್ಲ. ಆ ಮಗುಗೆ ಒಂದು ಸ್ವಲ್ಪ ಜೇನುಹುಳದ ಬಗ್ಗೆ ಹೇಳ್ಕೊಟ್ಟಿದ್ರೆ ನಿಮ್ಗೆ ಏನಾಗೋದು? ನೀವು ಎಷ್ಟೇ ಬ್ಯುಸಿ ಇದ್ರು ಆ ಮಗುಗೆ ಒಂದು ಆ ಹುಡುಗ ಸ್ಕೂಲಿಂದ ಬಂದು ಆಮೇಲೆ ಆ ಹುಡುಗ ಮಲ್ಕೊಳೋ ತನಕ ಅವ್ರ ಜೊತೆಗಿದ್ರೆ ನಿಮ್ಗೇನು ಕಳ್ಕೊಳಲ್ಲ. ನೀವು ಅವ್ರ ಜೊತೆಗೆ ಇರೋದು ಕಲ್ತ್ಕೊಳ್ಳಿ. ಅವನಿಗೆ ಇದೇ ಥರ ನೀವೆಲ್ಲರೂ ಈ ಥರ ಮಾಡ್ತಾ ಇದ್ರೆ ದಿನ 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 ಅವನು ಒಂಟಿತನ ಕಾಣುತ್ತೆ, ದಿವಸ ದಿವಸ ಮಾನಸಿಕ ಖಿನ್ನತೆಗೊಳಗಾಗುತ್ತೆ, ಸರಿನಾ? ಇನ್ಮೇಲಿಂದ ಮೊಬೈಲು, TV, laptop use ಮಾಡೋದನ್ನ ಸ್ವಲ್ಪ ಕಮ್ಮಿ ಮಾಡಿ. ಕಮ್ಮಿ.
Good morning miss.
ನಿಮ್ ಜೊತೆ ನಿಶಾ.
ಬಂದಿದ್ದೇನೆ ಗುರುಗಳೇ.
ಸುದೀಪ, ಮಹೇಶ್ ಬಾಬು.
ಮಿಸ್ ಮಹೇಶ್.
ಗುರುಗಳೇ.
ನೂರ್ ಫಾತಿಮಾ, ನೂರ್ ಫಾತಿಮಾ ಯಾಕೆ ಬಂದಿಲ್ಲ?
ಅಯ್ಯೋ, ಗೊತ್ತಿಲ್ಲ ಮಿಸ್ ನಿಮಗೆ?
ಇಲ್ಲ ಕಣ್ರು, ಏನಾಯ್ತು?
ಅಡ್ವರ್ಟೈಸ್ಮೆಂಟ್ ಅಲ್ಲಿ ಮುಖಕ್ಕೆ ಹಚ್ಕೊಳೋದೇನೋ ಬರುತ್ತಂತ, ಪೌಡರ್ ತಗೊಂಡು ಮುಖ ಹಚ್ಕೊಂಡಿದ್ದಾಳೆ, ಬೆಳ್ಳಗಾಗಣಂತ ಮುಖಕ್ಕೆ ಹಚ್ಕೊಂಡು ಮುಖ ಎಲ್ಲ
ಸುಟ್ಟೋಗಿದೆ.
ಅವಳು ಹಂಗಾದ್ರೆ ಇವತ್ತು ಬರಲ್ಲ? ನಾಳೆ ಮಹೇಶ್ ಬಾಬು ಅವಳನ್ನ ಕರ್ಕೊ ಬಾ, ಆಯ್ತಾ?
Yes miss.
ಮಾರನೆಯ ದಿನ.
ಏನಾಯ್ತು ನೂರ್ ಫಾತಿಮಾ, ಮುಖ ಮುಚ್ಕೊಂಡ್ಬಿಟ್ಟಿದ್ಯಾ?
ಇಲ್ಲ ಮಿಸ್, ಏನೂ ಆಗಿಲ್ಲ ಮಿಸ್. ನಾನು ನಿನ್ನೆ ಅಡ್ವರ್ಟೈಸ್ ನೋಡಿದ್ದೆ ಮಿಸ್. ಅದು ಆ ಅಡ್ವರ್ಟೈಸ್ನಲ್ಲಿ ಬೆಳ್ಳಗಾಗ್ತಾರಂತ ಹೇಳಿದ್ರು ಮಿಸ್. ಅದಕ್ಕೆ ನಾನು ಬೆಳ್ಳಗಾಗ್ಬೇಕಂತ ಹೋದೆ ಮಿಸ್, ಹಿಂಗಾಯ್ತು ಮಿಸ್.
ಹೌದಾ? ಒಂದ್ ನೋಡ್ತೀವಿ ಸ್ವಲ್ಪ ತೆಗಿ. ಇರ್ಲಿ ಇರ್ಲಿ, ತೆಗಿ ನೋಡೋಣ. ಅಯ್ಯೋ ನೂರ್ ಫಾತಿಮಾ, ಏನಿದು ಈ ತರ ಅಡ್ವರ್ಟೈಸ್ಮೆಂಟ್ ನೋಡಿ ಮೋಸ ಹೋಗ್ತಾರ? ತಗೊಳಕ್ಕೂ ಮುಂಚೆ ಡಾಕ್ಟ್ರಿಗೆ ಕೇಳ್ಬೇಕಿತ್ತು ತಾನೇ ನೀನು? ಸರಿ, ಈ ತರ ಅಡ್ವರ್ಟೈಸ್ಮೆಂಟ್ ನೋಡಿ ನಿಮ್ಮ ಅಕ್ಕದ ಪಕ್ಕದ ಮನೆಯವರು ಕೂಡ ಮೋಸ ಹೋಗಿರ್ತಾರೆ. ನೀವು ಅವರಿಗೆಲ್ಲ ಹೇಳಿ, ಈ ತರ ಔಷಧಿ ಮತ್ತೆ ಕ್ರೀಮ್ಗಳನ್ನ ಬಳಸಬಾರ್ದು ಅಂತ, ಸರಿನಾ? ಬಳಸಕ್ಕಿಂತ ಮುಂಚೆ ವೈದ್ಯರನ್ನ ಸಲಹೆ ನೀಡಿ ಮಾಡ್ಬೇಕು, ಸರಿನಾ? ನೀವು ಈ ತರ ಎಲ್ಲ ಔಷಧಿಗಳನ್ನ, ಕ್ರೀಮ್ಗಳನ್ನ ಯೂಸ್ ಮಾಡ್ಲೇಬೇಡಿ.
ನಮ್ಮ ಜಾಣ್ಮೆ ನಮ್ಮ ಕೈಯಲ್ಲಿದೆ, ಯಾವುದನ್ನಾದರೂ ಹಿತಮಿತವಾಗಿ ಬಳಸಬೇಕು.